ಯಾವ ಕೆ ವಿ ಕೆ ಕೂಡ ಇದುವರೆಗೆ ಯಾವುದೇ ಬೆಳೆಯನ್ನ ಎಕರೆಗಟ್ಟಲೆ ಲಾಭದಾಯಕವಾಗಿ ಬೆಳೆದಿದ್ದ ಇತಿಹಾಸ ಇಲ್ಲ. ಒಂದು ಕ್ವಿಂಟಲ್ ಮಾಡಿ ಅದನ್ನು ಮಲ್ಟಿಪ್ಲೈ ಮಾಡಿ ನಾವು ಒಂದು ಎಕರೆಗೆ ಇಷ್ಟು ಬೆಳೆದಿದ್ದೀವಿ ಅಂತ ಹೇಳೋರೇ ಹೊರತು ಎಲ್ಲೂ ಅವರು ಎಕರೆಗಟ್ಟಲೆ ವ್ಯವಸಾಯ ಮಾಡಿ ಲಾಭದಾಯಕವಾಗಿ ಕೃಷಿ ಮಾಡಿದ್ದಾಗಲಿ ಅಥವಾ ಭೂಮಿಯ ಫಲವತ್ತತೆ ನಿರಂತರ ಉಳಿಸ್ಕೊಂಡಿದ್ದಾಗಲಿ ಇತಿಹಾಸದಲ್ಲಿ ಇಲ್ಲ. ಅದು ಒಂದು ಬಿಳಿ ಆನೆಗಳನ್ನು ಸಾಕಂಥದ್ದಷ್ಟೇ. ಸರ್ಕಾರಕ್ಕೆ ಖರ್ಚು ವೆಚ್ಚಗಳಿಗೆ ದಾಖಲೆಗಳನ್ನು ಮಾಡೋದಕ್ಕೆ ಆ ಕೆ ವಿ ಕೆಗಳು, ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳು ಉಪಯೋಗ ಆಗಿವೆ. ಎರಡನೇದೇನಂತ ಅಂದರೆ ಹೈಬ್ರಿಡ್ ಬೀಜಗಳು. ಇದು ಯೂನಿವರ್ಸಿಟಿಗಳಿಗಿಂತ ಹೆಚ್ಚು ಆ ಬೀಜ ಕಂಪನಿಗಳ ಹುನ್ನಾರ. ಈಗ ಏನಾಗೈತೆ ಅಂದರೆ ಹೈಬ್ರಿಡ್ ಬೀಜಗಳು ಯಾವಾಗ ಉತ್ಪಾದನೆ ಮಾಡಿ ಬೀಜಗಳಿಗೆ ಕಂಪನಿಗಳನ್ನು ರೈತ ಆಶ್ರಯಿಸ್ತಾ ಹೋದ, ಅವನ ರೈತನ ಬೀಜ ಸಂಸ್ಕೃತಿ ಹಾಳಾಗೋಯ್ತೀಗ. ಒಳ್ಳೆ ಬೀಜ ಸಿಗುತ್ತೆ ಅನ್ನೋ ಕಾರಣಕ್ಕೆ ಮೂಲ ಬೀಜಗಳನ್ನ ರೈತ ಕಳ್ಕೊಂಬಿಟ್ಟ. ಇವತ್ತೆಲ್ಲ ಬೀಜದ ಕಂಪ್ನಿಗಳ ಹತ್ರ ಇರೋ ಅಂಥದ್ದು ಮೂಲ ತಳಿಗಳ ಕಂಪ್ನಿ ಸೇರ್ಕಂತೂ ರೈತನ ಹತ್ರ ಬೀಜ ಇಲ್ಲ. ಒಂದು ಸಣ್ಣ ಉದಾಹರಣೆ ಅಂತ ಅಂದರೆ ಒಂದು ಹೈಬ್ರಿಡ್ ಬೀಜ ಬೀಜಗಳ ಉತ್ಪಾದನೆಯನ್ನ ಜಾಸ್ತಿ ಮಾಡ್ತು, ಆದರೆ ಹುಲ್ಲಿನ ಇಳುವರಿಯನ್ನ ಕಡಿಮೆ ಮಾಡ್ತು. ಒಟ್ಟಾರೆ ಆಗಿದ್ದು ಏನೂ ಇಲ್ಲ. ದನಗಳನ್ನ ಸಾಕೋದು ಕಷ್ಟ ಆಯಿತು, ದನಗಳಿಗೆ ಮೇವಿಲ್ದಂಗಾಯ್ತು. ನಮ್ಮಲ್ಲಿ ರಾಗಿ ಹುಲ್ಲಿತ್ತು, ಹಳೆ ತಳಿಗಳ ರಾಗಿ ಹುಲ್ಲು ನಾಲ್ಕು ಐದು ವರ್ಷ ಆದರೂ ಕೆಡ್ತಾ ಇರಲಿಲ್ಲ. ಇವತ್ತಿನ ರಾಗಿ ಹುಲ್ಲಿದೆ, ನೀವು ಆರು ತಿಂಗಳು ಹಾಕೋಕ್ಕಾಗಲ್ಲ, ಕುಟ್ಟದ್ ಪುಡಿ ಆಗುತ್ತೆ. ಅಂದರೆ ಸಾಧಿಸಿದ್ದೇನು? ಹೆಚ್ಚು ಉತ್ಪಾದನೆ ಆಯಿತು, ದೇಶದ ಜನಕ್ಕೆ ಅನ್ನ ಕೊಟ್ಟು, ಅನ್ನ ಕೊಟ್ಟಿದ್ದು ಅನ್ನ ರೂಪದ ವಿಷ ಕೊಡ್ತಾ ಇದ್ದೀವಿ ಅನ್ನೋದು ಇನ್ನೊಂದು ಮೂಲ.